ಮಂಗಳ, ಏ ಮಂಗಳ, ಮಂಗಳ, ಏ ಮಂಗಳ,
ಇದೇನು ಸ್ವಾಮಿ, ಕೈಯಲ್ಲಿ ಚೀಲ ಹಿಡ್ಕೊಂಡು ಬಂದಿದ್ದೀರಾ?
ಇದು ನನಗೆ ಭೂತಾಯಿ ನೀಡಿದ ಬಂಗಾರದ ಫಸಲು ಕಣಿ.
ಅಂದರೆ?
ತಗೊಳ್ಳಿ, ಈ ವರ್ಷ ನೆಮ್ಮದಿಯಿಂದ ಬದುಕು ಅಂತಾಗಿದೆ ಈ ರೈತ.
ಅಂದರೆ ಕಾಯಿಪಲ್ಯ ರೇಟಿಗೆ ಫಸಲಿಗೆ ರೇಟು ಚೆನ್ನಾಗಿ ಬಂದಿದೆ ತಾನೆ?
ಅನ್ನೋದೇನಿದೆ ಮಂಗಳ, ಬದನೆಕಾಯಿ 80 ರೂಪಾಯಿ ಕೆಜಿ, ಚವಳಿಕಾಯಿ 100 ರೂಪಾಯಿ ಕೆಜಿ, ಟಮಾಟಿ 150 ರೂಪಾಯಿ ಕೆಜಿ, ಹಸಿಮೆಣಸಿನಕಾಯಿ 120 ರೂಪಾಯಿ ಕೆಜಿ. ಇದರಂತೆ ಪ್ರತಿ ತಿಂಗಳು ಒಂದು 8,000 ರೂಪಾಯಿ ಗಳಿಕೆ ಅಂತೆ. ನಾವು ಒಂದು ತಿಂಗಳಲ್ಲಿ ಸೌಕರ್ನಾಗೆ ಬಿಡುವೆ ಮಂಗಳ, ಸೌಕರ್ನಾಗೆ ಬಿಡುವೆ.
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಅಂದ್ರೆ?
ಅಂದರೆ ಅಳುವಾಗ ಅರಳಿನ ಹೂವಿನಂತೆ ಮುದ್ದಾಗಿ ಕಾಣುತ್ತಿರುವೆ, ಅದು ನನಗೆ ತುಂಬಾ ಇಷ್ಟ.
ನೋಡಿ, ಆದರೂ ಈ ನಿಮ್ಮ ಜೀವ ಹಗಲು ರಾತ್ರಿಗಳನ್ನದೇ ಕಷ್ಟದಿಂದ ನೀರು ಹಾಯಿಸಿ ಈ ನಿಮ್ಮ ಜೀವ ಸಣ್ಣ ಆಗ್ತಾ ಇದೆಯಲ್ಲ, ಅದಕ್ಕೆ ನನ್ನ ಕಣ್ಣಲ್ಲಿ ನೀರು.
ಹುಚ್ಚಿ, ಈ ರೈತ ಎಂಬ ಹುಟ್ಟಿದ್ದು ಕಷ್ಟ ಎಂಬ ನಗ್ಗಕ್ಕೆ ಹೆಗಲ ಕೊಟ್ಟು, ಸುಖ ಎಂಬ ಉಡಿ ಕಟ್ಟಿ, ಸಂತೋಷ ಎಂಬ ಉತ್ತಿ ಬಿತ್ತಿ. ಹಾ ಮಂಗಳ,
ಅಂದ್ರೆ?
ನೀ ನಕ್ಕರೆ ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ. ಎಲ್ಲಿ
ರೀ, ನಿಮ್ಮಂಥ ಮುಗ್ಧ ಮನಸ್ಸಿನ ಸುಂದರ ವ್ಯಕ್ತಿಯನ್ನು ನನ್ನ ಪತಿಯಾಗಿ ನನ್ನ ಬಾಳಿನ ಶೂರನಾಗಿ ಪಡೆದಿದ್ದಕ್ಕೂ ನನ್ನ ಜನ್ಮ ಸಾರ್ಥಕ ಆಯಿತು.
ನನಗೆ ನೀನು ಅಷ್ಟೇ ಮಂಗಳ. ನಿನ್ನ ಪ್ರತಿ ಮಾತುಗಳು ಸಿಡಲ ಮಟ್ಟಿನಂತೆ, ಶಿಲಬಾಲಿಕೆಯ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತಾಗಿದೆ. ನಿನ್ನಂತಳ ಪಡೆದೆ ನಾನೇ ಧನ್ಯನಾದೆನಿ ಅಲ್ಲವೇ?
ಅಂದರೆ ನಿಮ್ಮ ರೈತನ ಹೆಸರು ನಾಡಿನ ಉಸಿರಾಗಿದೆ. ರೈತನಾದ ನೀವು ನಕ್ಕರೆ ಜಗವೆಲ್ಲ ಸಕ್ಕರೆ. ಏ
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿ ನನ್ನ ಜೀವನದ ಉಸಿರು. ಪ್ರೀತಿ ವಿಶ್ವಾಸ ನನ್ನ ಜೀವನದ ಹಸಿರು. ಪ್ರೀತಿ ಪ್ರೀತಿ ನಿತ್ಯ ಕಾಲ ಚಕ್ರ ಸುತ್ತುವ ಬರೆ ನಾವೆಲ್ಲ ಬರೇ ತೊತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ನೆರಳ ಕೊಟ್ಟು ಹೆಮ್ಮರದಂತೆ ಬದುಕಬೇಕು, ಅದವೇ ಜೀವನ.
ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ಬನ್ನಿ, ಬೇಗ ಸ್ನಾನಕ್ಕೆ ಬನ್ನಿ.
ಇಲ್ಲೇ ನನ್ನ ಚಿನ್ನ, ಈ ಸಂತೋಷ ಸಮಯದಲ್ಲಿ ಮಿಂಚುತ್ತ ಕೊನೆ ಕೊನೆದ ಹಾಡಬಾ ನನ್ನೊಂದಿಗೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಹೀಗೆ ನಾನು ಸಿರಿ ಹಾಡುವಾಗ ಆಹಾ. ಆಡುವ ನುಡಿಯು ಜೇನಿನ ಸಿಹಿಯೋ, ನಡೆಯುವ ಹಾದಿ ಹೂವಿನ ಹಾದಿಯೋ. ಅಲಗಾಲ ಅನುರಾಗ, ಅಲಗಾಲ ಅನುರಾಗ ಶುಭಯೋಗ. ಆ ಆ ಆ.
ಸ ಸ ಐಸ.
ಹೇಳು ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ಆಜುಗಳೆಲ್ಲ ಹಸನದ ಮಾಸವೇ, ರಾತ್ರಿಗಳೆಲ್ಲ ಮೊದಲದ ರಾತ್ರಿ. ಜೀವನದಾಗ ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ. ಗರಿಸ ಗರಿಸರ ಗರಿಸ ಗರಿಸರ ಗರಿಸ ಗರಿಸರ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ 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 ಲಾ.
ತಡವಾಗಿ ಬಂದಿಲ್ಲ.
ಕುರಿಮರಿ ಜೊತೆ ಗೊದ್ದಾಡುತ್ತಲೇ ಈ ಹೊತ್ತಾಯಿತಣ್ಣ.
ದಿನಾಲು ಈತ ಹೇಳುವುದೆಲ್ಲ ಬರೀ ಸುಳ್ಳು. ಇವನ ಮಾತು ಕೇಳ್ತಾ ನೀ ಹೊರಟರೆ ಕೋರ್ಟು ಕಚೇರಿಗೆ ಹೋಗೋ ಸಮಯನೇ ಉಳಿದಿಲ್ಲ.
ಅಂದರೆ ಏನು ಶಶಿಧರ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತಳ್ಳಿ ಜನ ಸುಮ್ಮನಿರುವಾಗ ಈತನೊಬ್ಬನೇ MLA ವೀರೇಗೌಡನ ಮನೆಗೆ ಹೋಗಿ ಅಲ್ಲಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡೋದಿಲ್ಲ ಅಂತ ಸವಾಲು ಹಾಕಿ ಬಂದಿದ್ದಾನಂತೆ. ಇವನಿಗೆ ಏಕೆ ಬೇಕಣ್ಣ? ಇವನ ಕೆಲಸ ಕುರಿ ಕಾಯುವುದಷ್ಟೇ.
ಇದು ರೈತರ ಹೋರಾಟದ ಚಳುವಳಿ ಅಲ್ಲ ತಮ್ಮ, ಇದು ನಮ್ಮಂತ ದನ ಕುರಿ ಮೇಯಿಸುವ ಜನರ ಹೋರಾಟ. ಆ ರೈತರ ಭೂಮಿ ತೆತ್ತಿ ತುತ್ತಿನ ಚೀಲ ತುಂಬಿಸಿಕೊಳ್ಳುವ ಹೊಲ. ಆ ಜಾಗವನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ಇದೆ ನೋಡಿಕೊಳ್ಳಿ ಎಂದರೆ ಅದು ನನ್ನ ತಪ್ಪೇನೋ ತಮ್ಮ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಅಲ್ಲಿ ಒಬ್ಬ ಆತ ನೌಕರಿ ಆಗ್ತಾನೆ. ಅದರ ಚಿಂತೆ ಇವನಿಗೇಕೆ ಬೇಕು?
ಅದೇ ಕುರಿ ದನಗಳು ಮೇಯಿಸುವ ಜಾಗ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು ಲೇ ತಮ್ಮ?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತು. ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು, ಇಲ್ಲ ಅಂದರೆ
ಏನ್ ಮಾಡ್ತಲೇ ಬೇಕಪ್ಪ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿ ಮಾರಬೇಕಾ, ಇಲ್ಲ ಹೇಡಿಯಾಗಿ ಗೌಡನನ್ನು ಕ್ಷಮೆ ಕೇಳಬೇಕಾ?
ಹೌದು, ಇವೆರಡರಲ್ಲಿ ಒಂದಾಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. MLA ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನೆಂದು ಯಾರ ಮಾತ್ರನೂ ಕೇಳುವುದಿಲ್ಲ. ನನ್ನ ತಮ್ಮ ಶಾಲಿ ಕಲಿತು ಚಾನವನ್ನ ಆಗಲಿ ಅಂತ ಶಾಲೆಗೆ ಕಳಿಸಿದರೆ ನನಗೆ ಬುದ್ಧಿ ಹೇಳಲಿಕ್ಕೆ ಬರ್ತೀಯ? ಈ ಮಾತನ್ನು ನೀನಲ್ಲದೆ ಬೇರೆ ಯಾರಾದರೂ ಆಡಿದರೆ ಆಡಿದವರ ನಾಲಿಗೆಯನ್ನು ಕಡಿದು ಹಾಕಿ ಬೀಸಾಕಿ ಬಿಡುತ್ತಿದ್ದೆ.
ಬೀರಣ್ಣ, ಧರ್ಮಣ್ಣನ ಎದುರಿಗೆ ನಿನ್ನ ಮಾತೆ?
ವೀರ, ನೀನಿಗೆ ಒಳಗೆ ನಡಿ. ಮಂಗಳ, ಇವನನ್ನು ಕರೆದುಕೊಂಡು ಒಳಗೆ ನಡಿ.
ಯಾಕಣ್ಣ, ನೀನು ಕೂಡ ಆ ಗೌಡನಿಗೆ ಹೆದರಿ ನನ್ನನ್ನು ಹೇಡಿಯಾಗಿ ನಡೆದುಕೋ ಅಂತೀಯೇನನ್ನ?
ವೀರು, ಇದು ನನ್ನ ಆಜ್ಞೆ, ಒಳಗೆ ನಡೆ ಅಂದನಷ್ಟೇ.
ಆಯ್ತು, ಬಾ ಅತ್ತಿಗೆ ಹೋಗೋಣ.
ಅಣ್ಣ, ಇವನ್ಯಾರಣ್ಣ ನಮಗೆ ಬುದ್ಧಿವಾದ ಹೇಳಲಿಕ್ಕೆ? ನೀನು ಇಷ್ಟೊಂದು ಅಧಿಕಾರ ಕೊಟ್ಟಿರುವೆ ಇವನಿಗೆ ಮಾತನಾಡಲಿಕ್ಕೆ. ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ ಅಲ್ಲ, ಇವನೊಬ್ಬ ಅನಾಥ.
ಶಶಿ, ಅನಾಥವನ್ನು ಸಂಬೋಧಿಸಬೇಡ, ಅನಾಥವನ್ನು ಸಂಬೋಧಿಸಬೇಡ. ಈ ಮಾತನ್ನು ನಿನಗೆ ಯಾರು ಹೇಳಿಕೊಟ್ಟರು? ಅವನ ಚರಿತ್ರೆ ನಿನಗೆ ಏನೇ ಗೊತ್ತಿದೆ? ಇದನ್ನೇ ಅಲ್ಲ ಆ ML ಈರಂಗೌಡ ಹೇಳಿರ್ಬೇಕಲ್ಲವೇ?
ಹೌದು, ಆ MLA Veeregowda.
ಅವನಪ್ಪ ಮನೆ ಮರ್ಕ, ಮನೆ ಮರ್ಕನ ಮಾತು ಕೇಳಿ ನನ್ನ ಮನೆ ಮರ್ಕೊಂಡು ಬಯಸುತ್ತೀಯಾ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿ ಇದೆಯಾ ಹೇಳು ಶಶಿಧರ, ಹೇಳು. ಧರ್ಮದ ರಾಜದ ಧರ್ಮದ ನುಡಿ ನೀ ಕೇಳದೆ ಹೋದರೆ ಮುಂದೊಂದು ದಿನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮನೆ ಕೊಲ್ಲುತ್ತದೆ. ಹುಷಾರ್.
ನೀನು ಕೂಡ ಬೀರನ ಮಾತನಾಡಿದರೆ ಅದನ್ನು ಎದುರಿಸಲು ನಾ ಸದಾ ಸಿದ್ಧನಿರ್ತೇನೆ, ಬರ್ತೇನೆ.
ಶಶಿಧರ, ಅಯ್ಯೋ ಶಿವ ಶಿವ, ಶಾಲೆ ಕಲಿತು ಸಾಯಿಬಣಗೊಂಡು ಬಯಸಿದರೆ ಆ ಗೌಡನ ಸೆಲೆತ ಕಶಕ್ಕು ಏನೇನು ಮಾತಾಡಬಿಟ್ಟಲ್ಲಪ್ಪ ನನ್ನ ತಮ್ಮ, ಏನೇನು ಮಾತಾಡಬಿಟ್ಟ. ಇದೇ ಗಂಭೀರವಾಗಿ ಮುಂದುವರೆದರೆ ಆ ಗೌಡ ತುಂಬಿದ ಇಷದ ಬೀಜ ಇನ್ನೊಂದು ದಿನ ಮೊಳಕೆ ಒಡೆದು ಎಮ್ಮಾರವಾಗಿ ಬಿಡುತ್ತದೆ. ಏನು ಮಾಡಲೆ ಮಾರುತೇಶ, ಏನು ಮಾಡಲೆ ಮೂರು ನಾಳೇಶ್ವರ, ಏನು ಮಾಡಲೆ ತಾಯಿ? ಅಯ್ಯೋ ಶಿವ ಶಿವ.